ಎಲ್ಲರಿಗೂ ನಮಸ್ಕಾರ, Bhargavis Infoಗೆ ಸ್ವಾಗತ. ಈ ದಿನ ನಾನು ಶ್ರೀ ಡಿ ವಿ ಜಿ ವಿರಚಿತ Manku Thimmana Kaggada ಹತ್ತನೇ ಉಪಶೀರ್ಷಿಕೆ ಹೃದಯ ರುಚಿ ಚೋದ್ಯದ ಸಾಲುಗಳನ್ನ ವಿವರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇ ಕಗ್ಗ, ಪಂಡಿತರೇ ಶಾಸ್ತ್ರಿಗಳೇ ನಿತ್ಯ ಈಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವೆವು ನೀವು ಕಂಡಿಹಿರ ನರ ಹೃದಯದ ಆಳ ಸುಳಿ ಬಿರುಹುಗಳ ದಂಡವು ಅದನ್ನು ಉಳಿದ ನುಡಿ ಮಂಕುತಿಮ್ಮ. ಅಂದ್ರೆ ಸುಳ್ಳು ಮತ್ತು ನಿಜದ ನಡುವೆ ಸೇತುವೆನ ಕಟ್ಟಬೇಕಾದ್ರೆ ಮನುಷ್ಯನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಾ? ಆ ಭಾವಕ್ಕೆ ಎಷ್ಟು ಆಳ ಇದೆ ಅಂತ ನಿಮಗ್ ತಿಳ್ಕೊಂಡಿದೀಯಾ? ನೀವ್ ಅಕಸ್ಮಾತ್ ಅದನ್ನ ತಿಳಿದಿಲ್ಲ ಅಂದ್ರೆ ನೀವು ಕಲ್ತಿರೋಂತ ವಿದ್ಯೆ ವ್ಯರ್ಥ ಅಂತ ಪಂಡಿತರಿಗೆ ಸವಾಲ್ ಹಾಕ್ತಿದ್ದಾರೆ ನಮ್ಮ ಡಿ ವಿ ಜಿ ಅವರು. ಎರಡನೇ ಕಗ್ಗ, ಮನೆಯಲ್ಲಿ ಸತ್ಯಕ್ಕೆ ಶ್ರುತಿ ತರ್ಕ ಮಾತ್ರದೊಳು ಅನುಭವവും ಅದರ ಒಂದು ನೆಲೆ ಆಗದೆ ಇಹುದೇನು? ಮನುಜ ಹೃದಯ ಅಂಗಳದ ಒಳ ಎನಿತು ಎನಿತೋ ದನಿ ಉದಿಸಿ ಅಣಕಿಪುವು ತರ್ಕವನು ಮಂಕುತಿಮ್ಮ. ಸತ್ಯಕ್ಕೆ ನೆಲೆ ಯಾವುದು ಅಂತ ಕೇಳಿದ್ರೆ ಇತ್ತೀಚಿನ ಕಲಿಯುಗದಲ್ಲಿ ನಾವು ಹೇಳೋದು ವೇದ ಉಪನಿಷತ್ತುಗಳಿಗೆ ಮಾತ್ರ ಸೀಮಿತ ಆಗಿದೆ. ಯಾಕಂದ್ರೆ ಸತ್ಯದ ಹಾದಿನಲ್ಲಿ ನಡೀತಾ ಇರೋರು ತುಂಬಾ ಜನ ಕಡಿಮೆ ಅಂತ ಹೇಳ್ತೀವಿ. ಆದ್ರೆ ಕೆಲವೊಮ್ಮೆ ನಮ್ಮ ಅನುಭವಗಳಲ್ಲಿಯೂ ಸಹ ಸತ್ಯ ಅಡಗಿರುತ್ತೆ. ನಮ್ಮ ಕಟು ಅನುಭವಗಳು ನಮ್ಗೆ ಸತ್ಯವನ್ನ ತೋರ್ಸಿರ್ತವೆ. ಹಾಗಾಗಿ ಸತ್ಯದ ಒಂದು ನೆಲೆ ನಮ್ಮ ಅನುಭವಗಳಲ್ಲಿಯೂ ಸಹ ಇದೆ ಅಂತ ನಾವು ಒಪ್ಕೋಬಹುದು. ಮೂರನೇ ಕಗ್ಗ, ಸೆಳೆಯುತ್ತ ಇಹುವುದು ಅದು ಒಂದು ಹೊರ ಬೆಳಗಿನ ಎಳೆಗಳು, ಎನ್ನ ಒಳಗಿನ ಹಸು ಎಲ್ಲವನ್ನು ಕಟ್ಟಿ ನಿಂಬಿಗಿದು ಎಳೆದಾಟವೇ ಮೃಣ ಆಕರ್ಷಣೆಯೋ ಸೃಷ್ಟಿ ವಿಧಿಯೋ ಒಳ ತಂತ್ರವೋ ನೋಡು ಮಂಕುತಿಮ್ಮ. ಒಳ ಜಗತ್ತಿನ ಆಕರ್ಷಣೆಗಳು ನನ್ನನ್ನ ಅಥವಾ ತಮ್ಮನ್ನ ಆಕರ್ಷಿಸ್ತಾ ಇದೆ ಅಂತ ಹೇಳೋದಾದ್ರೆ ಅದು ಪ್ರಕೃತಿಯ ವಿಸ್ಮಯನ ಅಥವಾ ದೇವರ ಆಟನ ಅಥವಾ ಅದರ ಋಣನ ಅಂತ ನಾವು ತಿಳ್ಕೊಬೇಕು. ಆಗ ತಿಳ್ಕೊಂಡಾಗ ಮಾತ್ರ ನಾವು ಈ ಮಾಯೆಯಿಂದ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನಾಲ್ಕನೇ ಕಗ್ಗ, ಗಗನ ನಿಲುಮೆಯನ್ನ ಕಣ್ಗೆ ಸೋಗ ಈವಂತೆ ಮುಗಿವ ತರಣೆಯ ರಕ್ತಹಿತ ಎನಿಸುವುದು ಏಕೋ, ಸೋಗದ ಮೂಲವು ಅದು ಎಲ್ಲಿ ನೀಲದೊಳು ಕೆಂಪಿನೊಳು ಬಗೆವ ಎನ್ನ ಮನಸ್ಸಿನೊಳು. ನಾವು ಆಕಾಶನ ನೋಡಿದಾಗ ಅದು ನೀಲಿಯಾಗಿರುತ್ತೆ. ನೀಲಿ ಬಣ್ಣ ನಮ್ಮ ಕಣ್ಣಿಗೂ ತಂಪು, ಮನಸ್ಸಿಗೂ ಹಿತ ಆಗುತ್ತೆ. ಹಾಗೆ ಸೂರ್ಯಾಸ್ತದಲ್ಲಿ ನಾವು ಆಕಾಶನ ನೋಡಿದಾಗ ಅದು ಕೆಂಪು ಬಣ್ಣ ತುಂಬಿರುತ್ತೆ, ಅದು ಒಂದು ಅದ್ಭುತ ಅನ್ಸುತ್ತೆ. ಆ ಬಣ್ಣ ಸಹ ನಮ್ಮ ಮನಸ್ಸಿಗೆ ಹಿತ ನೀಡುತ್ತೆ. ಹಾಗಾದ್ರೆ ಈ ಎರಡೂ ಬಣ್ಣಗಳು ನಮ್ಮ ಮನಸ್ಸಿಗೆ ಹಿತವನ್ನ ಕೊಟ್ಟಿದೆ ಅನ್ನೋದಾದ್ರೆ ನೀಲಿ ಬಣ್ಣ ಗ್ರೇಟಾ ಕೆಂಪು ಬಣ್ಣ ಗ್ರೇಟಾ ಅನ್ನೋ ಕ್ವಶನ್ ಬರುತ್ತೆ. ಅಥವಾ ನೋಡ್ತಾ ಇರುವಂತ ನಮ್ಮ ಮನಸ್ಸ ಪ್ರಕೃತಿಯ ವಿಸ್ಮಯನ ಹೀಗೆಲ್ಲ ಕೇಳೋದಾದ್ರೆ ನಮ್ಮ ನೋಡ್ತಾ ಇರೋ ಒಂದು ಮನಸ್ಸು ಯಾವ್ದನ್ನ ಇಷ್ಟಪಡುತ್ತೆ ಅದು ನಮ್ಗೆ ಚಂದವಾಗಿ ಕಾಣುತ್ತೆ. ಒಟ್ಟಾರೆ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನಾವು ನೋಡ್ತಾ ಇದ್ದ ಹಾಗೆ ನಮ್ಮ ಮನಸ್ಸು ಸಹ ಆ ನೋಟಕ್ಕೆ ತಕ್ಕಂತೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾರೆ. ಐದನೇ ಕಗ್ಗ, ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೆ ಮಣ್ಣಿನದೆ ದಿನಪನದೆ ಚಂದ್ರನದೆ ನೀರಿನದೆ ನಿನದೆ ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ. ಇದ್ರಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಹಸಿರು ಹುಲ್ಲು ಏನಿದೆ ಆ ಹಸಿರು ಬಣ್ಣ ಬರೋದಕ್ಕೆ ಕಾರಣ ಏನು? ದೇವ್ರ, ಪ್ರಕೃತಿನ, ನೀರ, ಅಥವಾ ಅದರ ಬೇರ, ಅಥವಾ ನೋಡ್ತಾ ಇರೋ ನಿನ್ನ ದೃಷ್ಟಿನ? ಕಾರಣ ಯಾವುದೇ ಇರ್ಬೋದು, ನಿನಗದು ಚಂದ ಕಾಣಿಸ್ತಾ ಇದೆಯಲ್ಲ, ಹಾಗಾದ್ರೆ ನೀನ್ ನೋಡ್ತಾ ಇರೋದು ಸತ್ಯ ಅನ್ನೋದನ್ನ ನೀನ್ ತಿಳ್ಕೊ. ಸತ್ಯ ಯಾವ್ದಿದೆ ಅದು ಸುಂದರವಾಗಿರುತ್ತೆ ಅಂತ ಹೇಳ್ತಾರೆ. ನನ್ಗೆ ತಿಳಿದಷ್ಟು ವಿಷಯಗಳನ್ನ ನಾನು ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.